ದೆಹಲಿಯಲ್ಲಿ ರಾಷ್ಟ್ರದಲ್ಲಿ ಇವತ್ತು ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿದ್ದಾರೆ ಪಾರ್ಲಿಮೆಂಟ್ ಅಲ್ಲಿ ಅವರು ಯಾವತ್ತು ಕೂಡ ಬುಕ್ ಇರುತ್ತೆ ಸಂವಿಧಾನ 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 ನಾವು ಸಂವಿಧಾನವನ್ನ ಅಂಬೇಡ್ಕರ್ ಅವರನ್ನ ಪ್ರತಿಪಾದಿಸುವಂತಾರು ಅಂತ ಹೇಳಿ ಅಲ್ಲಿ ಬುಕ್ ಎಡಗೈಲಿ ಬುಕ್ ಇದ್ದೇ ಇರುತ್ತೆ ಅವ್ರ ಕೈಲಿ ಇತ್ತೀಚೆಗೆ ನೂರು ವರ್ಷಗಳ ಒಂದು ಕಾಂಗ್ರೆಸ್ ಅಧಿವೇಶನ ಬೆಳಗಾಂನಲ್ಲಿ ಹಮ್ಮಿಕೊಂಡಿದ್ರು ಬೆಳಗಾಂನಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಕಾಂಗ್ರೆಸ್ ವರ್ಕಿಂಗ್ ಕಮಿಟಿ ಸಿ ಡಬ್ಲ್ಯೂ ಸಿ ಸಿ ಮೀಟಿಂಗ್ ನಲ್ಲಿ ಕೆಲವು ಘೋಷಣೆಗಳನ್ನು ಮಾಡ್ತಾರೆ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಕೂಡ ಆ ಸಭೆಯಲ್ಲಿ ಇದ್ರು ಏನ್ ಘೋಷಣೆಗಳು ಮಾಡಿದ್ರು ಮುಖ್ಯಮಂತ್ರಿಗಳ ಹಾನಿಯಾಗಿ ದೆಹಲಿಯಿಂದ ಇರೋ ನಾಯಕರು ಸೋನಿಯಾ ಗಾಂಧಿ ಅವರು ರಾಹುಲ್ ಗಾಂಧಿ ಅವರು ಎಲ್ಲರೂ ಕೂಡ ಆ ಸಭೆಯಲ್ಲಿ ಭಾಗವಹಿಸಿದ್ರು ಅವರ ಘೋಷಣೆಗಳೇನು ಅಂತ ಹೇಳಿದ್ರೆ ಒಂದು ಜೈ ಬಾಪು ಎರಡನೇದು ಜೈ ಬೀನ್ ಮೂರನೇದು ಜೈ ಸಂವಿಧಾನ ಅದು ಇಷ್ಟೆಲ್ಲ ನೀವು ಘೋಷಣೆಗಳು ನಿಮ್ಮ ಸಿ ಡಬ್ಲ್ಯೂ ಸಿ ಮೀಟಿಂಗ್ನಲ್ಲಿ ಮಾಡಿ ಆದ್ರೆ ಇಲ್ಲಿ ಅದಕ್ಕೆ ತದ್ವಿರುದ್ಧವಾಗಿ ನಡ್ಕೊಳ್ತಾ ಇದ್ದೀರಾ ಆದ್ರೆ ನಿಮ್ಮನ್ನ ಏನಂತ ಹೇಳ್ಬೇಕು ನಾವು ಆದ್ರೆ ರಾಜ್ಯದ ಜನರನ್ನ ನೀವು ಯಾವ ದಿಕ್ಕಿಗೆ ಕರ್ಕೊಂಡು ಹೋಗ್ತಾ ಇದ್ದೀರಾ ದೇಶದ ಜನರನ್ನ ಅವ್ರ ಘೋಷಣೆ ಏನಂದ್ರೆ ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಜೈ ಬಾಪು ಅನ್ನುವಂಥ ಘೋಷಣೆಯೊಂದಿಗೆ ನಾವು ಹೋಗ್ಬೇಕು ಜೈ ಭೀಮ್ ಅನ್ನುವಂಥ ಘೋಷಣೆಯೊಂದಿಗೆ ಹೋಗ್ಬೇಕು ಜೈ ಸಂವಿಧಾನ ಅನ್ನುವಂಥ ಘೋಷಣೆಯೊಂದಿಗೆ ನಾವು ಮುನ್ನಡೆಯಬೇಕು ಅದರ ಚಿಂತಾಮಣೆಯಲ್ಲಿ ಹಾಕಿಲ್ಲ ಇದಕ್ಕೆ ವಿರುದ್ಧವಾಗಿ ನೀವು ನಡ್ಕೊಳ್ತಾ ಇದ್ದೀರಲ್ಲ ಇವತ್ತು ಇಷ್ಟು ಸಂಘಟನೆಗಳು ಇವತ್ತು ಕಳೆದ ಐದು ತಿಂಗಳಿಂದ ಹಲವಾರು ಬಾರಿ ನಿಮಗೆ ಮನವಿ ಮಾಡಿದ್ದಾರೆ ಇವತ್ತು ಕಳೆದ ಹತ್ತು ದಿನಗಳಿಂದ ಇಷ್ಟೆಲ್ಲ ಸಂಘಟನಾ ದಲಿತ ಸಂಘಟನೆಗಳು ಪ್ರಗತಿಪರ ಸಂಘಟನೆಗಳು ಅಲ್ಪಸಂಖ್ಯಾತರ ಸಂಘಟನೆಗಳು ಎಲ್ಲರೂ ಸೇರಿ ಇವತ್ತು ಬಾಯಿ ಬಾಯಿ ಪಡ್ಕೊಂತ ಇದ್ದಾರಲ್ಲ ಅವ್ರ ಮನೆ ಸಮಸ್ಯೆಗಳಿಗಲ್ಲ ಅವರ ಕುಟುಂಬದ ಸಮಸ್ಯೆಗಳಿಗಲ್ಲ ಇವತ್ತು ಅಂಬೇಡ್ಕರ್ ಅಂತ ಹೇಳಿದ್ರೆ ದೇಶದ ಶಕ್ತಿ ಈ ಶಕ್ತಿಗೆ ಇನ್ನಷ್ಟು ಶಕ್ತಿಯನ್ನು ತುಂಬಬೇಕು ಈ ರೀತಿ ಆಗ್ಬಾರ್ದು ಸಾಮಾನ್ಯ ಕನಿಷ್ಠ ಪ್ರಜ್ಞೆ ಇಟ್ಕೊಂಡು ಇವತ್ತು ಇದನ್ನು ಉಳಿಸಬೇಕು ಅಂತ ಹೇಳಿ ಇಷ್ಟು ಸಂಘಟನೆಗಳು ಇವತ್ತು ಮಾಡ್ತಾ ಇದಾರಲ್ಲ ನಿಮಗೆ ಕನಿಷ್ಠ ಸೌಜನ್ಯ ಆ ಸಂಘಟನೆಗಳು ಮಾಡ್ತಾ ಇರ್ತಕ್ಕಂಥ ಧರಣಿ ಸ್ಥಳಕ್ಕೆ ಹೋಗಿ ನಾನು ಮೊನ್ನೆನೂ ಹೇಳಿದ್ದೇನೆ ಸಚಿವರು ನೀವು ಮನಸ್ಸು ಮಾಡಿದ್ರೆ ಐದು ನಿಮಿಷ ಯಾಕಂದ್ರೆ ಆಡಳಿತಗಳೆಲ್ಲ ಸತ್ತೋಗಿದೆ ನೀವು ಮನಸ್ಸು ಮಾಡಿದ್ರೆ ಐದು ನಿಮಿಷ ನೀವು ಇದನ್ನ ಪ್ರತಿಷ್ಠೆ ತಗೊಂಬೇಡಿ ಯಾಕಂದ್ರೆ ನಿಮ್ಗೆ ಪಕ್ಕದಲ್ಲಿ ಬಹುಪರ ಕೇಳೋರ್ ಹೇಳ್ತಕ್ಕಂಥವ್ರು ಇದ್ದಾರೆ ಈ ಬಹುಪರ ಕೇಳ್ತಕ್ಕಂಥವರು ನಿನ್ನೆ ಮೊನ್ನೆ ನಾನು ಗಮನಿಸಿದ್ದೇನೆ ಆ ಬಹುಪರ ಕೇಳ್ತಕ್ಕಂಥವ್ರಿಗೆ ನಾನು ಒಂದು ಮಾತನ್ನ ಹೇಳ್ತೇನೆ ಇವತ್ತು ಜೆ ಕೆ ಕೃಷ್ಣಾರೆಡ್ಡಿ ಬಂದ್ರೆ ಆ ಸಂಘಟನೆಗಳ ಹಿಂದೆ ಇವರೇ ಇದ್ದಾರೆ ಇಂಥ ಕ್ಷುಲ್ಲಕ ಮಾತುಗಳನ್ನ ಬಿಡಿ ನಾನು ಆ ಬಹುಪರ ಕೇಳ್ತಕ್ಕಂಥವ್ರಿಗೆ ಇವತ್ತೊಂದು ಮಾತನ್ನ ಏನ್ ಮಾತು ಹೇಳಿ ಹೇಳ್ತೀನಿ ಅಂತ ಹೇಳಿದ್ರೆ ಇವತ್ತು ಯಾವ ಸಂಘಟನೆ ಕೂಡ ಮಾರಾಟಕ್ಕಿಲ್ಲ ಯಾವ ಸಂಘಟನೆ ಮಾರಾಟಕ್ಕಿಲ್ಲ ಅದನ್ನು ನೆನಪಿಟ್ಕೊಳ್ಳಿ ಸಂಗಮ್ ಶಿವಣ್ಣವರ ಗಿರಡಿಯಲ್ಲಿ ಪಳಗಿರ್ತಕ್ಕಂಥ ಅನೇಕ ಸಂಘಟನೆಗಳಿರ್ತಕ್ಕಂಥವರು ಇವತ್ತು ಜೆ ಕೆ ಕೃಷ್ಣಾರೆಡ್ಡಿಗೂ ಕೂಡ ಚುನಾವಣೆಗಳಲ್ಲಿ ಹಲವು ಸಂಘಟನೆಗಳು ನಾನು ಬೆಂಬಲ ಕೊಟ್ಟಿದ್ದಾರೆ ಆದ್ರೆ ನಿಮಗೆ ಓಟ್ ಕೊಟ್ಟಿರ್ತಕ್ಕಂಥವರು ನಿಮಗೆ ಬೆಂಬಲ ಕೊಟ್ಟಿರ್ತಕ್ಕಂಥವರು ಕೂಡ ಈ ಧರಣಿಯಲ್ಲಿ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ ಅದು ನಿಮ್ಮ ಇರಲಿ ಯಾವ ಸಂಘಟನೆಗಳು ಕೂಡ ಮಾರಾಟಕ್ಕಿಲ್ಲ ಸಂಗಮ್ ಶಿವಣ್ಣ ಅವರ ಒಂದು ಗರಡಿಯಲ್ಲಿ ಪಳಗಿರ್ತಕ್ಕಂಥ ಸಂಘಟನೆಗಳು ಶಿವಣ್ಣ ಅವರು ಬೆಂಗಳೂರು ವಿಧಾನಸೌಧಕ್ಕೆ ಹೋಗ್ತೀವಿ ಅಂತ ಹೇಳಿದ್ರೆ ಭಯದಿಂದನೂ ಗೌರವದಿಂದನೂ ನೀವು ಬರಬೇಡಿ ನಿಮ್ಮ ಏನ್ ಸಮಸ್ಯೆ ಇದೆ ನಾವು ಬಗೆಹರಿಸ್ತೀವಿ ಅನ್ನುವಂಥ ಮಾತುಗಳನ್ನ ಹೇಳ್ತಾ ಇದ್ರು ವಿಧಾನಸೌಧದಿಂದ ಸಚಿವರು ಅಚ್ಚ ಸುವಣ್ಣ ಅವರ ಕೆರಡಿಯಲ್ಲಿ ಪಳಗಿರ್ತಕ್ಕಂಥವರು ಈ ಸಂಘಟನೆಗಳು ಸಂಘಟನೆ ಅಂತ ಹೇಳಿದ್ರೆ ಅವ್ರದೇ ಆದಂತಹ ಒಂದು ನೆಲೆಗಟ್ಟಿದೆ ಸಂಘಟನೆ ಅಂದ್ರೆ ಅವ್ರದೇ ಆದಂತ ಒಂದು ಹಿನ್ನೆಲೆ ಇದೆ ಸಂಘಟನೆ ಅಂದ್ರೆ ಅವ್ರದೇ ಆದಂತಹ ಒಂದು ಶಕ್ತಿ ಇದೆ ನೀವು ಬಹುಪರ ಕೇಳಕ್ಕೋಗಿ ಸಂಘಟನೆಗಳನ್ನ ಇಂಥ ಒಂದು ಕೀಳು ಮಟ್ಟದಲ್ಲಿ ಮಾತನಾಡಬಾರ್ದು ಅಂತ ಹೇಳಿ ಇವತ್ತು ಆ ಬಹುಪರ ಕೇಳ್ತಕ್ಕಂಥವ್ರಿಗೆ ಇವತ್ತು ನಾನು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇನೆ ನಾನು ಇವತ್ತು ಸಚಿವರಿಗೂ ಕೂಡ ಹೇಳ್ತೇನೆ ಈಗಲೂ ಕೂಡ ಕಾಲ ಮಿಂಚಿಲ್ಲ ಈಗಲೂ ಕೂಡ ಕಾಲ ಮಿಂಚಿಲ್ಲ ಬಹುಪರ ಕೇಳ್ತಕ್ಕಂಥವ್ರನ್ನ ಪಕ್ಕಕ್ಕಿಟ್ಟು ನೀವು ಬನ್ನಿ ಇಲ್ಲಿ ಏನಪ್ಪ ನಿಮ್ ಸಮಸ್ಯೆ ನಾನಿದ್ದೀನಿ ನಿಮ್ಮ ಜೊತೆಯಲ್ಲಿ ಬನ್ನಿ ಹೋಗೋಣ ನಿಮ್ಮ ಸಮ್ಮುಖದಲ್ಲಿ ನಮ್ಮ ಸಂಘಟನೆಗಳ ಪ್ರಮುಖರನ್ನ ಎಲ್ಲರನ್ನು ಕರ್ಕೊಂಡು ಹೋಗಿ ಆ ಕಳುಕಡ್ ಬಟ್ಟೆಯನ್ನ ಬಿಚ್ಚಿ ಇವತ್ತು ನೀವು ಪಾಲಿಶ್ ಮಾಡ್ತಿರೋ ಅದನ್ನ ಶುದ್ಧಿ ಮಾಡ್ತಿರೋ ಮಾಡಿ ಒಂದು ಗಾರ್ಲೆಂಡ್ ಮಾಡಿ ಇವತ್ತು ಬಹುಶಃ ತಾಲೂಕಲ್ಲ ಜಿಲ್ಲೆ ಅಲ್ಲ ಕರ್ನಾಟಕ ರಾಜ್ಯದಲ್ಲಿ ನಿಮ್ಮ ಹೆಸರು ಅಜರಾಮರಾಗಿರುತ್ತೆ ಈ ಕೆಲಸವನ್ನ ಮಾಡಿ ಎನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಕೂಡ ಇವತ್ತು ಕೂಡ ಹೇಳ್ತೇನೆ ಇವತ್ತು ಮಾತನಾಡುವಂತದಕ್ಕೆ ಬಹಳಷ್ಟಿದೆ ಆದ್ರೆ ಇವತ್ತು ಕೂಡ ನಾನು ನಿಮ್ಮನ್ನು ಒತ್ತಾಯ ಮಾಡ್ತೇನೆ ಬಹುಪರ ಕೇಳ್ತಕ್ಕಂಥವ್ರನ್ನ ಪಕ್ಕ ಕೇಳಿ ಇವತ್ತು ಹಿಂದೆ ನಮ್ಮ ಇದೇ ತಾಲೂಕಿನಲ್ಲಿ ಹಲವಾರು ಘಟನೆಗಳನ್ನ ನಾವು ನೆನೆಸ್ಕೊಳ್ತೇವೆ ಇವತ್ತು ರಾಜ್ಯದಲ್ಲೆಲ್ಲ ದೇಶದಲ್ಲೆಲ್ಲ ಅಂತಾರಾಷ್ಟ್ರ ಮಟ್ಟದಲ್ಲಿ ಕೂಡ ಸುದ್ದಿ ಆಗಿತ್ತು ಬಹಳ ಕೆಟ್ಟ ಸುದ್ದಿ ಆಗಿತ್ತು ಆಗೋದು ಬೇಡ ಅಂತ ಇವತ್ತು ನಿಮಗೆ ಮನವಿ ಮಾಡ್ತೇನೆ ಇವತ್ತು ಕಾಲ ಮಿಂಚಿಲ್ಲ ಇವತ್ತು ಅಧಿಕಾರಿಗಳಿಗೆ ಯಾವ ರೀತಿ ಮನಸ್ಥಿತಿ ಇದೆ ಆದ್ರೆ ನಿಮ್ಮ ಬಗ್ಗೆ ಕೂಡ ಹೇಳ್ತಾರೆ ನಿಮ್ಮ ಬಗ್ಗೆ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ ಅಂಬೇಡ್ಕರ್ ಅಂಬೇಡ್ಕರ್ ಭವನ ಅಂದ್ರೆ ಊರಿಂದ ಆಚೆ ಇರಬೇಕು ಅನ್ನುವಂತ ಮನಸ್ಥಿತಿ ನಮ್ಮ ಸಚಿವರಿಗಿದೆ ಅಂತ ಆದಿ ಬೀದಿಯಲ್ಲಿ ಮಾತನಾಡ್ತಾರೆ ನಾನು ಹೇಳೋದಲ್ಲ ಆದಿ ಬೀದಿಯಲ್ಲಿ ಮಾತನಾಡ್ತಾರೆ ದಯಮಾಡಿ ನಾನು ಸಚಿವರಿಗೆ ವಿನಂತಿ ಮಾಡ್ತೇನೆ ಒತ್ತಾಯ ಮಾಡ್ತೇನೆ ಈಗಲೂ ಕಾಲ ಮಿಂಚಿಲ್ಲ ನೀವು ಐದು ನಿಮಿಷಗಳ ಕಾಲ ನೀವು ಒಳ್ಳೆ ಮನಸ್ಸು ಮಾಡಿ ನಮ್ಮ ಕ್ಷೇತ್ರದಲ್ಲಿ ಒಳ್ಳೆ ಅಭಿವೃದ್ಧಿ ಆಗಲಿ ಅಭಿವೃದ್ಧಿ ಬಗ್ಗೆ ಕರ್ನಾಟಕ ರಾಜ್ಯದಲ್ಲಿ ಚಿಂತಾಮಣೆಯಲ್ಲಿ ಒಳ್ಳೆ ಅಭಿವೃದ್ಧಿ ಆಗಿದೆ ಅಭಿವೃದ್ಧಿ ಆಗಿರ್ತಕ್ಕಂಥ ಕ್ಷೇತ್ರ ಅಂತ ಚರ್ಚೆಗಳಾಗ್ಲಿ ದೇಶದಲ್ಲಿ ಇವತ್ತು ಚಿಂತಾಮಣಿ ಬಿಟ್ರೆ ಇನ್ನ ಅಭಿವೃದ್ಧಿ ಇಲ್ಲ ಅಂತ ಒಂದು ಒಳ್ಳೆ ಕ್ಷೇತ್ರ ಚಿಂತಾಮಣಿ ಆಗಿದೆ ಅಂತ ಚರ್ಚೆಗಳಾಗಲಿ ಆದ್ರೆ ಅಂಬೇಡ್ಕರ್ ಪುತ್ತಳಿಗೆ ಕೊರಗು ಬಟ್ಟೆಯನ್ನ ಸುತ್ತಿರ್ತಕ್ಕಂಥ ಸುದ್ದಿ ಆಗೋದ್ ಬೇಡ ಇದು ನಮ್ಮ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಜನರಿಗೂ ಕೂಡ ಗೌರವವಾಗುವಂತದ್ದು ನಮ್ಮ ಜಿಲ್ಲೆಯ ಜನರಿಗೆ ಗೌರವ ಹೋಗುವಂಥದ್ದು ರಾಜ್ಯದಲ್ಲಿ ಕ್ಷೇತ್ರದ ಬಗ್ಗೆ ಗೌರವ ಹೋಗುವಂಥದ್ದು ಬೇಡ ನಮ್ಮ ಗೌರವ ಉಳಿಲಿ ನಿಮ್ಮ ಸರ್ಕಾರದಲ್ಲಿರ್ತಕ್ಕಂಥ ಮಂತ್ರಿ ಮಂಡಲ ನೀವೇನ್ ತೀರ್ಮಾನ ತಗೊಂಡಿದ್ದೀರೋ ಇವತ್ತು ಬೆಳಗಾವಿ ಬೆಳಗಾವಿ ಅಧಿವೇಶನದಲ್ಲಿ ಅದು ಉಳಿಸ್ಕೊಳ್ಳಿ ಇಲ್ಲ ಅಂತ ಹೇಳಿದ್ರೆ ನಾವು ಬೇರೆ ರೀತಿ ಮಾತನಾಡಬೇಕಾಗ್ತದೆ ನೀವು ಜನರ ಮುಂದೆ ಒಂದು ಒಳಗಡೆ ಒಂದು ಆಚೆ ಆದರೆ ಆದ್ರೆ ನೀವು ಮಾನ್ಯ ಸಿದ್ದರಾಮಯ್ಯ ಕೂಡ ನಾನು ಇವತ್ತು ವಿನಂತಿಯನ್ನು ಮಾಡ್ತೇನೆ ಒತ್ತಾಯ ಮಾಡ್ತೇನೆ ನಿಮ್ಮ ಮಂತ್ರಿ ಮಂಡಲದಲ್ಲಿರ್ತಕ್ಕಂತ ಸಚಿವರಿಗೆ ಕಿವಿಯನ್ನು ಹಿಂಡಿ ಹೇಳಿ ನೀವು ಯಾವ ಬಾಯಿಂದ ಹೇಳ್ತೀರಾ ಜೈ ಬಾಪು ಅನ್ನುವಂಥದ್ದನ್ನ ಆ ಘೋಷಣೆ ಮುಂದಿನ ದಿನಗಳಲ್ಲಿ ತಗೊಂಡು ಹೋಗ್ಬೇಕು ನಾವು ಜನರ ಮುಂದೆ ಜೈ ಭೀಮ್ ಅನ್ನುವಂತ ಒಂದು ವೇದ ಘೋಷಣೆಯನ್ನ ಮಾಡ್ಕೊಂಡು ಹೋಗ್ಬೇಕು ಜೈ ಸಂವಿಧಾನವನ್ನ ನಾವು ಜನರ ಮುಂದೆ ಘೋಷಣೆಯೊಂದಿಗೆ ಹೋಗ್ಬೇಕು ಅಂತ ಹೇಳಿ ನೀವು ತೀರ್ಮಾನ ತಗೊಂಡು ಆದ್ರೆ ಸಂವಿಧಾನ ಸಂವಿಧಾನವಾಗಿ ವಿರುದ್ಧವಾಗಿ ಇವತ್ತು ನೀವು ನಡೀತಾ ಇದ್ದೀರಾ ಅಂತ ಹೇಳಿದ್ರೆ ಆದ್ರೆ ನಿಮ್ಮ ಡೋಂಗಿ ಹೇಳಿಕೆಗಳನ್ನ ನಾವು ನಂಬಬೇಕಾ ಡೋಂಗಿ ಹೇಳಿಕೆಗಳು ಆಗ್ಬಾರ್ದು ಕಾಂಗ್ರೆಸ್ ಪಕ್ಷ ಸ್ಥಾಪನೆ ಆಗಿ ನೂರು ವರ್ಷ ಅಧಿವೇಶನ ಮಾಡಿದ್ದೀರಾ ಇನ್ನೂ ಐದಾರು ದಿನ ಆಗ್ಲಿಲ್ಲ ಆದ್ರೆ ನಿಮ್ಮ ಮಂತ್ರಿ ಮಂಡಲದಲ್ಲಿ ಇರ್ತಕ್ಕಂಥ ಮಂತ್ರಿಗೆ ಕಿವಿ ಇಂಡಿ ಕಿವಿ ಮಾತು ಹೇಳಿ ಇವತ್ತು ನಮ್ಮ ರಾಜ್ಯ ಮಟ್ಟದ ಮಾಧ್ಯಮ ಸ್ನೇಹಿತರು ಬಂದಿದ್ದಾರೆ ಸಿದ್ದರಾಮಯ್ಯನವ್ರು ಅವರು ನೋಡ್ಲಿ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವ್ರು ನೋಡ್ಲಿ ಗೃಹ ಸಚಿವರು ನೋಡ್ಲಿ ಸರ್ಕಾರದಲ್ಲಿ ಇರ್ತಕ್ಕಂಥ ಎಲ್ಲ ಮಂತ್ರಿ ಮಂಡಲದ ಮಂತ್ರಿಗಳೆಲ್ಲರೂ ಕೂಡ ನೋಡ್ಲಿ ಅವರಾದ್ರೂ ಇವರು ಬುದ್ಧಿ ಹೇಳಿ ನಾನು ಹೇಳ್ತೇನೆ ಈಗಲೂ ಕಾಲ ಮಿಂಚಿಲ್ಲ ನೀವು ಪ್ರತಿಷ್ಠೆ ತಗೊಬೇಡಿ ನೀವಲ್ಲಿ ಕೊಳಕು ಬಟ್ಟೆಯನ್ನ ತೆರವುಗೊಳಿಸಿದ್ರೆ ಸಂಘಟನೆಗಳು ಗೆದ್ದೋದ್ರು ನಾನು ಸೋತೋಗ್ಬಿಟ್ಟೆ ಅನ್ನುವಂಥ ಭಾವನೆ ನಿಮಗೆ ಬರೋದು ಬೇಡ ನೀವೇ ಗೆದ್ದಿದ್ದೀರಾ ಅನ್ಕೊತೀವಿ ನಾವು ನೀವೇ ಗೆದ್ದಿದ್ದೀರಾ ಅಂತ ನಾವೆಲ್ಲರೂ ಎಲ್ಲರೂ ಕೂಡ ಭಾವಿಸ್ತೇವೆ ಆ ಕೆಲಸವನ್ನ ಮಾಡಿ ಇವತ್ತು ಬೇರೆ ನಮ್ಮ ಅವರು ಶ್ರೀನಾಥ್ ಸರ್ ಅವರು ಎಲ್ಲರೂ ಕೂಡ ಮಾತನಾಡಿದ್ರು ಇವತ್ತು ದೇಶದ ಸರ್ವೋಚ್ಚ ನ್ಯಾಯಾಲಯ ಆದೇಶ ಮಾಡಿದೆ ಎಲ್ಲ ತಾಲೂಕ್ ಮಟ್ಟದ ಕೋರ್ಟ್ ನ್ಯಾಯಾಲಯಗಳಲ್ಲಿ ಜಿಲ್ಲಾ ಮಟ್ಟದ ನ್ಯಾಯಾಲಯಗಳಲ್ಲಿ ರಾಜ್ಯ ಉಚ್ಚ ನ್ಯಾಯಾಲಯಗಳಲ್ಲಿ ಸರ್ವೋಚ್ಚ ನ್ಯಾಯಾಲಯಗಳಲ್ಲಿ ಮಹಾತ್ಮ ಗಾಂಧೀಜಿಯವರ ಫೋಟೋ ಮಾತ್ರ ಇಡ್ತಾ ಇದ್ರು ಆದ್ರೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಅದರ ಪಕ್ಕದಲ್ಲಿ ಇಡಬೇಕು ಅನ್ನುವಂಥ ಒಂದು ಆದೇಶ ಮಹತ್ವದ ಆದೇಶ ಒಂದು ಆಗಿದೆ ಆದ್ರೆ ಶಾಲಾ ಮೈದಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಯನ್ನ ಇಟ್ಟರೆ ನಿಮ್ಗೆ ಏನಾಗಿದೆ ಯಾಕೆ ಇಡಬಾರ್ದು ನಿಮ್ಮ ಉದ್ದೇಶಗಳೆಲ್ಲ ಗೊತ್ತಿದೆ ನಮ್ಗೆ ನಿಮ್ಮ ಉದ್ದೇಶಗಳೆಲ್ಲ ಏನು ಅನ್ನುವಂಥದ್ದು ಗೊತ್ತಿದೆ ಈಗಲಾದರೂ ಬಿಡಿ ನಾನು ಯಾಕೆಂದ್ರೆ ಈ ಒಂದು ಪ್ರತಿಭಟನೆ ಹಮ್ಮಿಕೊಂಡಿರ್ತಕ್ಕಂಥ ಈ ಸಂಘಟನೆಯಲ್ಲಿ ಹಲವಾರು ವಿಚಾರಗಳನ್ನ ಮಾತನಾಡಿದ್ರೆ ರಾಜಕಾರಣ ಮಾಡಬಾರದು ಅನ್ನುವಂಥದ್ದು ನನಗೂ ಕೂಡ ಇದೆ ಆದ್ರೆ ನಮ್ಮ ಇವತ್ತು ಈ ಸಂಘಟನೆಗಳಿಗೆ ಒಂದೇ ಒಂದು ಉದ್ದೇಶದಿಂದ ನಾವು ಬೆಂಬಲವನ್ನ ಏನು ಅಂತ ಹೇಳಿದ್ರೆ ನೀವು ಆ ಕೊಳಕು ಬಟ್ಟೆಯನ್ನ ತೆರವುಗೊಳಿಸಬೇಕು ನೀವು ತೆರವು ತೆರವುಗೊಳಿಸಿ ಆ ಕೊಳಕು ಬಟ್ಟೆ ಇರ್ತಕ್ಕಂಥ ತೆರವುಗೊಳಿಸಿ ಆ ಮಕ್ಕಳು ಶಾಲಾ ಮಕ್ಕಳಿಗೆ ದರ್ಶನ ಮಾಡುವಂತ ಅಥವಾ ಸಾರ್ವಜನಿಕವಾಗಿ ಯಾರಾದರೂ ಶಾಲಾ ಆವರಣಕ್ಕೋಗಿ ದರ್ಶನ ಮಾಡುವಂತದಕ್ಕೆ ಅವಕಾಶ ಕೊಡಿ ಆ ನಂತರ ನೀವು ಜಿಲ್ಲಾಧಿಕಾರಿ ಆಡಳಿತ ತಾಲೂಕು ಆಡಳಿತ ನೀವು ಸಂಘಟನೆಯಲ್ಲಿರ್ತಕ್ಕಂಥ ಎಲ್ಲ ಪ್ರಮುಖರು ಕೂತು ನೀವು ಚರ್ಚೆ ಮಾಡಿ ಏನ್ ಮಾಡಬೇಕು ಅಂತೇಳಿ ನಾನು ಇವತ್ತು ವಿನಂತಿ ಮಾಡ್ತೇನೆ ಒತ್ತಾಯ ಮಾಡ್ತೇನೆ ಇದು ಸುಖಾಂತಿ ಆಡಬೇಕು ನೀವು ಬಹುಪರ ಕೇಳತಕ್ಕಂಥ ಪಕ್ಕಕ್ಕಿಟ್ಟು ಇವತ್ತು ಇವತ್ತೇ ತೀರ್ಮಾನ ತಗೊಳ್ಳಿ ನಮ್ಮ ಕ್ಷೇತ್ರದ ಶಾಸಕರು ಸಚಿವರು ಅವರೇ ಗೆಲ್ಲಲಿ ನೀವೇ ಗೆದ್ದಿದ್ದೀರಾ ಅಂತ ನಾವೆಲ್ಲರೂ ಕೂಡ ಭಾವಿಸ್ತೇವೆ ಸಂಘಟನೆಯವ್ರದ್ದು ಯಾರ್ದಾದ್ರೂ ತಕರಾರಿದೆಯಾ ಗೆದ್ದಿದ್ದಾರೆ ಅಂತ ನಾವೆಲ್ಲರೂ ಕೂಡ ಭಾವಿಸ್ತೇವೆ ತೆರವುಗೊಳಿಸಿ ಆದ್ರೆ ಇವತ್ತು ನೀವು ಇಷ್ಟು ಸಂಘಟನೆಯವರಿಗೆ ನೀವು ಬೆಲೆ ಕೊಡ್ತಾ ಇಲ್ಲ ಅವ್ರದೇ ಒಂದು ಶಕ್ತಿ ಇದೆ ಅವ್ರದೇ ಆದಂತಹ ಒಂದು ಹಿನ್ನೆಲೆ ಇದೆ ಅವ್ರದ್ದೇ ಆದಂತಹ ಒಂದು ನೆಲೆಗಟ್ಟಿದೆ ಯಾರು ಮಾರಾಟಕ್ಕಿಲ್ಲ ದಯಮಾಡಿ ಅರ್ಥ ಮಾಡ್ಕೊಳ್ಳಿ ನಾನು ಇನ್ನು ಬೇರೆ ಬೇರೆ ವೇದಿಕೆಗಳಲ್ಲಿ ಬೇರೆ ಮಾತನಾಡುವಂಥದ್ದಿದೆ ಮಾತನಾಡ್ತೇವೆ ಆದ್ರೆ ಇವತ್ತು ನಮ್ಮ ಮುಂದಿರ್ತಕ್ಕಂಥದ್ದು ಒಂದೇ ಸಿಂಗಲ್ ಅಜೆಂಡಾ ಇವತ್ತು ಅಂಬೇಡ್ಕರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಗೆ ಏನು ಕೊಳಕು ಬಟ್ಟೆಗಳನ್ನ ಸುತ್ತಿದ್ದೀರಾ ಅದನ್ನ ತೆರವುಗೊಳಿಸಿ ಮುಂದಿನ ದಿನ ಇದು ಸುಖಾಂತ ಆಗಲಿ ಆದರೆ ಮುಂದಿನ ದಿನ ಜಿಲ್ಲಾಡಳಿತ ತಾಲೂಕು ಆಡಳಿತ ನೀವು ನಮ್ಮ ಸಂಘಟನೆಯಲ್ಲಿರ್ತಕ್ಕಂಥ ಎಲ್ಲ ಪ್ರಮುಖರು ಕೂತು ಚರ್ಚೆ ಮಾಡಿ ಏನ್ ಮಾಡಬೇಕು ಅಂತ ಇದು ನಾನು ಹೇಳಿದ್ರೆ ಅತಿಯಾಗುತ್ತೇನ ರಮೇಶ್ ಅವರು ಹೇಳಿದ್ರು ಇನ್ನೂ ಕಳೆದ ಹತ್ತು ವರ್ಷಗಳಲ್ಲಿ ಈ ರೀತಿ ಶಾಮಿಯನ್ನು ಹಾಕಿಕೊಂಡು ಇನ್ನೂ ಕೂಡ ಪ್ರತಿಭಟನೆಗಳಾಗಿರ್ಲಿಲ್ಲ ಎಲ್ಲಿಂದ ಅವಕಾಶಗಳು ಬರ್ತವೆ ಅಂತ ನನಗೆ ಗೊತ್ತಿದೆ ಜನಪ್ರತಿನಿಧಿಗಳು ತಲೆ ತೋರಿಸಿದ್ರೆ ಮಾತ್ರ ಈ ಯಾಕೆ ನಿಮ್ಗೆ ಜನ ಅವಕಾಶ ಕೊಟ್ಟಿದ್ದಾರೆ ಒಳ್ಳೆ ಅಭಿವೃದ್ಧಿ ಮಾಡಿ ಆದ್ರೆ ಕ್ಷೇತ್ರದಲ್ಲಿ ಜನರನ್ನ ಅಶಾಂತಿ ಉಂಟು ಮಾಡಬೇಡಿ ಇವತ್ತು ಅಶಾಂತಿ ವಾತಾವರಣದಲ್ಲಿ ಇವತ್ತು ಇಡೀ ಕ್ಷೇತ್ರದ ಜನ ಇವತ್ತು ಬದುಕ್ತಾ ಇದ್ದಾರೆ ಯಾವಾಗೇನಾಗುತ್ತೋ ಯಾವಾಗೇನಾಗುತ್ತೋ ಅನ್ನುವಂಥ ರೀತಿಯಲ್ಲಿ ಆ ಒಂದು ಆತಂಕದಲ್ಲಿದ್ದಾರೆ ದಯಮಾಡಿ ಮಂತ್ರಿಗಳು ಇವತ್ತು ದೊಡ್ಡ ಮನಸ್ಸು ಮಾಡಬೇಕು ಇದಕ್ಕೆ ಸುಖಾಂತಿ ಆಡಬೇಕು ಇಲ್ಲಿ ಪ್ರತಿಷ್ಠೆ ಬೇಡ ನೀವು ಪ್ರತಿಷ್ಠೆಯನ್ನ ತಗೊಂಡು ನೀವು ಅವ್ರೇನು ಹಲವಾರು ಸಂದರ್ಭಗಳಲ್ಲಿ ನಿಮಗೆ ಅವಕಾಶಗಳು ಕೊಟ್ಟಿದ್ರು ಆದ್ರೆ ನೀವು ಅವಕಾಶಗಳು ಕೊಟ್ಟರುಕೊಂಡು ನೀವೇನು ಮಾಡಲಿಲ್ಲ ಈ ಹೋರಾಟಗಳನ್ನ ತೀವ್ರಗೊಳಿಸಬೇಕು ಅಂತ ಹೇಳಿ ಇವತ್ತು ಹತ್ತನೇ ದಿನಕ್ಕೆ ಬಂದಿದ್ದಾರೆ ಮೊದಲನೇ ದಿನನೇ ಇಲ್ಲಿ ಶಾಮಿಯಾನ ಹಾಕ್ದಾಗಲೇ ನೀವು ಬರ್ಬೇಕಾಗಿತ್ತು ಇವತ್ತು ಎಲ್ಲ ಅಧಿಕಾರಿಗಳು ಯಾವ ರೀತಿ ಇದ್ದಾರೆ ಅಂತ ಹೇಳಿದ್ರೆ ನಾನು ಇವತ್ತು ಇಲ್ಲಿ ತಹಸೀಲ್ದಾರ್ ಈ ತಹಸೀಲ್ದಾರ್ಗೆ ಹಿಂದೆ ಅಯೋಗ್ಯ ಅಂತ ಹೇಳಿದೆ ಯಾಕೆ ಹೇಳಿದೆ ಇಲ್ಲಿ ಇವರು ಒಂದು ಬಡಾವಣೆ ಮಾಡಿದ್ದಾರೆ ಆ ಬಡಾವಣೆ ಪಕ್ಕದಲ್ಲಿ ಒಂದು ಕೆರೆ ಅಂಗಳ ಇದೆ ಕೆರೆ ಅಂಗಳದಲ್ಲಿ ಹದಿಮೂರು ಎಕರೆ ಮೂವತ್ತು ಗುಂಟೆ ಕೆರೆ ಹದಿಮೂರು ಎಕರೆ ಮೂವತ್ತು ಗುಂಟೆ ಕೆರೆ ಆದ್ರೆ ಹದಿನೈದು ಎಕರೆ ಇಪ್ಪತ್ತೊಂಬತ್ತು ಗುಂಟೆ ಬರ್ತಾ ಇದೆ ಎಕ್ಸಿಡೆಂಟ್ ನಾನು ನೋಡಿದೆ ಬಹಳ ನೋಡಿದೆ ಏನಪ್ಪ ಇದು ಎಕ್ಸ್ಟ್ರಾ ಬರ್ತಾ ಇದೆಯಲ್ಲ ಎರಡು ಎಕರೆ ಎಕ್ಸ್ಟ್ರಾ ಬರ್ತಾ ಇದೆಯಲ್ಲ ಅಂತ ನೋಡಿದ್ರೆ ಆ ಕೆರೆ ಜಮೀನ್ ಪಹಣಿಯಲ್ಲಿ ಸೀತಾರಾಮ್ ಶೆಟ್ಟಿ ಸೀತಾರಾಮ್ ಶೆಟ್ಟಿ ಅಂತ ಹೇಳಿ 2 ಎಕರೆ 1 ಗುಂಟೆ ಬರ್ತಾ ಇದೆ. ನಾನು ಆಸಿನದಾರ ಫೋನ್ ಮಾಡಿದೆ. ನೀವು ಒಬ್ಬ ದಾಸินದಾರ ಆಗಿದ್ದೀಯಾ? ಹ್ಮ್ ಇದನ್ನ ಡಿಲೀಟ್ ಮಾಡಬೇಕು ಈ ಇಲ್ಲಾಂದ್ರೆ ನಿಮ್ಮ ವಿರುದ್ಧವಾಗಿ ಲೋಕಾಯುಕ್ತ ಕೊಡ್ತೇವೆ ಅಂತ ಹೇಳ್ದೆ. ಆರು ತಿಂಗಳದು ಮಾಡಿಲ್ಲ ತಹಸೀಲ್ದಾರ್ ಅದಕ್ಕೆ ನಾನು ಅಯೋಗ್ಯ ಅಂತ ಅದಕ್ಕೆ ಈಗಲೂ ಕೂಡ ನಾನು ಅಯೋಗ್ಯ ಅಂತೀನಿ. ಇವತ್ತು ಕೂಡ ಈ ಆರು ತಿಂಗಳು ಏಳು ತಿಂಗಳು ಆಗಿದೆ. ಓಕೆ. ನಾನು ಮತ್ತೆ ಒಂದ್ಸಾರಿ ಫೋನ್ ಮಾಡಿ ನಾನು ಲೋಕಾಯುಕ್ತಕ್ಕೂ ಕೂಡ ಕೊಟ್ಟಿದ್ದೇನೆ ಯಾಕೆ ತೆರವುಗೊಳಿಸಿಲ್ಲ ಅಂದ್ರೆ ಅವರು ಒಬ್ಬ ರೆವಿನ್ಯೂ ಇನ್ಸ್ಪೆಕ್ಟರ್ ಹೇಳ್ತಾರಂತೆ ಏ ಅದನ್ನ ಹಂಗೆ ಉಳಿಸ್ಕೊಳ್ರಿ ಅದನ್ನ ಹಂಗೆ ಉಳಿಸ್ಕೊಳ್ರಿ ನಿಮ್ಮ ಮನಸ್ಥಿತಿ ನಿಮ್ಮ ಪರಿಸ್ಥಿತಿ ಹೋಗಿದೆ ನೀವು ಹುಲ್ಲು ಬನ್ನಿಯಲ್ಲಿ ಇವತ್ತು ನಲ್ವತ್ತೆರಡು ಜನರಿಗೆ ನೀವು ಮಾರಾಟ ಮಾಡಿ ಇಲ್ಲಿ ಯಾವ ಅನಾಹುತ ಮಾಡಬೇಕು ಅಂತ ಇದೀರಿ ನಮ್ಮ ತಹಸೀಲ್ದಾರ್ ಇವತ್ತು ಕೂಡ ಹೇಳ್ತೇನೆ ನಾನು ಎ ಸಿ ಕಳಿಸಿದ್ದು ಎಷ್ಟು ದಿವಸ ರೀ ಎಂಟು ತಿಂಗಳಾಗಿದೆ ನೀವು ಆ ಸೀತಾರಾಮ್ ಶೆಟ್ಟಿ ಅನ್ನುವಂಥದ್ದನ್ನ ತೆಗಿಲಿಲ್ಲ ಅಂದ್ರೆ ನಿಮ್ಮ ಉದ್ದೇಶಗಳೇನು ಯಾಕಿರ್ಬೇಕು ನೀವು ತಹಸೀಲ್ದಾರ್ ಆಗಿ ಯಾಕಿರ್ಬೇಕು ನಿಮಗ್ ಶಕ್ತಿ ಇಲ್ಲ ನಿಮಗ್ ಕೈ ಕಟ್ಟಾಕಿದ್ದಾರೆ ಅಂದ್ರೆ ಇಲ್ಲಿಂದ ಹೋಗಿ ಇಲ್ಲಿಂದ ತೊಲಗಿ ಸರ್ಕಾರಿ ನೌಕರರ ಏನು ಒತ್ತಡ ಮಾಡಿ ನಮ್ಮ ನಗರಸಭೆ ಆಯುಕ್ತರು ಮುಂದಾಳಕ್ಕೆ ವಹಿಸ್ಕೊಂಡು ನನ್ನ ವಿರುದ್ಧ ಪ್ರತಿಭಟನೆ ಮಾಡಿದ್ರು ಆದ್ರೆ ಇವರು ಯಾರಿಗೂ ಕೂಡ ಪರ್ಮಿಷನ್ ಇಲ್ಲ ಪ್ರತಿಭಟನೆ ಮಾಡೋದಕ್ಕೆ ಇವತ್ತು ನಾವು ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಅದನ್ನು ಪ್ರಶ್ನೆ ಮಾಡಿದ್ದೇವೆ ಬಹುಶಃ ಜಿಲ್ಲಾಧಿಕಾರಿಗಳಿಗೆ ಸಿಇಒಗೆ ಪ್ರಧಾನ ಕಾರ್ಯದರ್ಶಿಗಳಿಗೆ ಚೀಫ್ ಸೆಕ್ರೆಟರಿಗೆ ಇವರೆಲ್ಲರಿಗೂ ಕೂಡ ನೋಟಿಸ್ ಮಾಡಿ ಮಾಡ್ತಾರೆ ಬಹುಶಃ ನ್ಯಾಯಾಲಯಗಳು ಇವತ್ತು ಏನ್ ಲೀವ್ ಇದೆ ಬಹುಶಃ ಜನವರಿ ಐದನೇ ತಾರೀಕು ಆರನೇ ತಾರೀಕು ಕೋರ್ಟ್ ಓಪನ್ ಆಗ್ತದೆ ಅನಂತರ ಇವರೆಲ್ಲರೂ ಕೂಡ ಅಲ್ಲಿ ಉತ್ತರ ಕೊಡಬೇಕಾಗ್ತದೆ ನಾವು ಸುಮ್ ಸುಮ್ಮನೆ ಬಯೋದಿಲ್ಲ ಅಧಿಕಾರಿಗಳಿಗೆ ನೀವು ಎಂಟು ತಿಂಗಳು ಏಳೆಂಟು ತಿಂಗಳಾದ್ರೂ ಕೂಡ ಸೀತಾರಾಮ್ ಶೆಟ್ಟಿ ಎನ್ನುವಂತ ಹೆಸರು ತೆಗೆದಿಲ್ಲ ಅಂದ್ರೆ ಯಾಕಾಗಿರ್ಬೇಕು ನೀವು ತಹಸೀಲ್ದಾರ್ ಆಗಿರ್ಲಿ ಚಿಂತಾವಣೆಯಲ್ಲಿ ಯಾರ್ದೋ ಕ್ರಯ ಪತ್ರಗಳಿದ್ರೆ ಅದನ್ನ ರಿಜಿಸ್ಟರ್ ಮಾಡ್ಕೊಂಡಿರ್ತಾರೆ ದುಡ್ಡು ಕೊಟ್ಟು ರಿಜಿಸ್ಟರ್ ಮಾಡ್ಕೊಂಡಿರ್ತಾರೆ ನೀವು ಅಂತದ್ದನ್ನ ಪಾಣಿಗಳಲ್ಲಿ ಅವ್ರ ಹೆಸರು ನಮೂದು ಮಾಡಬೇಕು ಅಂದ್ರೆ ನೀವು ಲಂಚ ಕೊಡಬೇಕು ಸುತ್ತಬೇಕಿಲ್ಲಿ ನಡೀ ಸರ್ಕಾರದ ಕೆಲಸ ದೇವ್ರ ಕೆಲಸ ಅಂತ ಹೇಳ್ತಿರಲ್ಲ ನಾಚಿಕೆ ಆಗಲ್ವ ನಿಮ್ಗೆ ಇದಕ್ಕೆ ನಾವು ಬೈದಿತ್ತು ಇವತ್ತು ಯಾವ ಒಬ್ಬ ಬಡ ಬಡೂರು ಪೊಲೀಸ್ ಠಾಣೆಗೆ ಹೋಗ್ಬೇಕಾದ್ರೆ ಭಯ ಬೀಳ್ತಾರೆ ಯಾರನ್ನು ಹೋಗ್ಬೇಕು ಇಲ್ಲೊಬ್ಬ ಇನ್ಸ್ಪೆಕ್ಟರ್ ಇದ್ದಾನೆ ರೂರಲ್ ಸ್ಟೇಷನ್ ಅಲ್ಲಿ ಸ್ನೇಹಿತ ನನ್ನ ಸ್ನೇಹಿತ ಅಲ್ಲಿ ಹೋಗ್ಬೇಕಂದ್ರೆ ಕಾಸು ಇಲ್ದಿರ ಹೋಗಲ್ಲ ಅಲ್ಲಿ ಕೆಲವರಿಗೆ ಚೇರ್ ಗಳಾಗ್ಬಿಟ್ಟಿದ್ದಾರೆ ರೌಡಿ ಶೀಟರ್ ಗಳಿಗೆ ರೌಡಿ ಶೀಟರ್ ಹೋಗಿ ಅಲ್ಲಿ ಕುಂತ್ಕೊಂಡು ಅವ್ರ ಹತ್ರ ಆಜಿ ಸಂಧಾನ ಮಾಡೋದು ಅವನಿಗೆಷ್ಟೋ ಅಂತ ಅವ್ನ ಬಹಳ ಆತ್ಮೀಯರಾಗಿದ್ದ ನನಗೆ ಇನ್ಸ್ಪೆಕ್ಟರ್ ಸ್ನೇಹಿತ ಸರ್ ಇಲ್ಲಿ ಬಂದ್ಬಿಟ್ಟಿದೀನಿ ಸರ್ ಚಿಂತಾ ಅಂತ ಏ ನಾನು ಗೊತ್ತಿದ್ದೀನಿ ಅಂತ ಹೇಳ್ಬೇಡ ಯಾ ಇಲ್ಲ ಅಂದ್ರೆ ನಿನ್ನ ಇಲ್ಲಿಂದ ಮತ್ತೆ ಓಡಿಸ್ತಾರೆ ಖಾಲಿ ಮಾಡಿಸ್ತಾರೆ ಅಂತ ಹೇಳಿದ ಅವನು ಯಾರೋ ಎಸ್ ಪಿ ಅವ್ನ ನಮ್ಮ ಮನೆ ಹತ್ರ ಬಂದಿದ್ದ ಎಸ್ ಪಿ ಇವನ್ನೆಲ್ಲ ಬಿಟ್ಬಿಟ್ಟಿದ್ದಾರೆ ನೀಟಾಗಿ ಎಲ್ಲ ರೋಲ್ ಕಾಲ್ ಮಾಡುವಂಥದ್ದಕ್ಕೆ ಇವತ್ತು ಡಿ ವೈ ಎಸ್ ಪಿ ಆಫೀಸಲ್ಲಿ ಇಲ್ಲಾರೋ ನಗರ ಠಾಣೆಯಲ್ಲಿ ಸ್ವಲ್ಪ ಒಳ್ಳೆಯವರು ಅನ್ಸುತ್ತೆ ನೋಡಿದ್ರೆ ಗೊತ್ತಾಗುತ್ತೆ ಒಳ್ಳೆಯವರು ಅನ್ಸುತ್ತೆ ಆದ್ರೆ ಉಳಿದಿರ್ತಕ್ಕಂಥವ್ರು ಡಿ ವೈಎಸ್ ಪಿ ನಗರ ಭಾಗದಲ್ಲಿ ಆಮೇಲೆ ಎನ್ ಆರ್ ಆ ಆ ಬಟ್ಲಹಳ್ಳಿಯಲ್ಲಿ ಇವ್ರು ಹೇಳಿದ್ದೆ ಇವ್ರು ಏನ್ ಹೇಳಿದ್ರೆ ಅದು ಈ ರೀತಿ ಆಡಳಿತ ನಡೀತಾ ಇದೆ ಆದ್ರೆ ಇಂತಹ ಆಡಳಿತಕ್ಕೆ ಮುಕ್ತಿ ಜನರೇ ಕೊಡ್ತಾರೆ ಸಮಯ ಬರಬೇಕು ಆದ್ರೆ ಇವತ್ತು ನಾನು ಮೊನ್ನೆ ನಾವು ಮೂವತ್ತನೇ ತಾರೀಕು ಕ್ಯಾಲೆಂಡರ್ ಬಿಡುಗಡೆ ಮಾಡುವಂತ ಸಂದರ್ಭದಲ್ಲಿ ನಾವು ಈ ಸಂಘಟನೆಗಳಿಗೆ